ಹಾಯ್, ಎಲ್ಲರಿಗೂ ನಮಸ್ಕಾರ. ಅಂತೂ ಇಂತೂ 2025 ಮುಗ್ದೇ ಹೋಯಿತು. ಇನ್ನೇನು ಕೆಲವೇ ದಿವಸಗಳಲ್ಲಿ 2026 ಹೊಸ ವರ್ಷ ಕೂಡ ಆರಂಭವಾಗ್ತಾ ಇದೆ. ನಮ್ಮ ಚಲನಚಿತ್ರ ಪ್ರೇಮಿಗಳಿಗೆ ಈ ವರ್ಷ ಗ್ರೇಟ್ ಫಿಲಮ್ನ ನೋಡೋ ಹಾಗೆ ಆಗಿದೆ ಅಂತಲೇ ಹೇಳ್ಬೋದು. ಮತ್ತು ನಮ್ಮ ಕನ್ನಡ ಫಿಲಮ್ ಇಂಡಸ್ಟ್ರಿನಲ್ಲಿ ಕೂಡ ಈ ವರ್ಷ ಒಳ್ಳೊಳ್ಳೆ ಬ್ಲಾಕ್ ಬಾಸ್ಟರ್ ಮೂವಿನ ಕೊಟ್ಟಿದೆ. ಅದರಲ್ಲೂ ಕಾಂತಾರ ಚಾಪ್ಟರ್ 1 ಹಾಗೂ ಸು ಫ್ರಮ್ ಸೋ. ಅಂದ ಹಾಗೆ ಸಾಕಷ್ಟು ಸಿನಿಮಾಗಳು ಕೂಡ ಒಳ್ಳೆಯ ಭರವಸೆಗಳನ್ನು ಮೂಡಿಸಿದ್ದವು. ಅವು ಯಾವ್ಯಾವು ಅಂತ ವಿಡಿಯೋದಲ್ಲಿ ಹೇಳ್ತೇನೆ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಒಂದು ಲೈಕ್ ಬಟನ್ ಒತ್ತಿ. ಈ ಲಿಸ್ಟ್ನಲ್ಲಿ ಮೊದಲನೇದಾಗಿ ಬರುವಂಥ ಸಿನಿಮಾ the KD. The Prems ನಿರ್ದೇಶನದ ಧ್ರುವ ಸರ್ಜಾ ಅವರು ನಟಿಸಿರುವ ಸಿನಿಮಾ. ಈ ಚಿತ್ರದಲ್ಲಿ ಕನ್ನಡದವರು ಅಲ್ಲದೆ ಬಾಲಿವುಡ್ನ ಖ್ಯಾತ ನಟ ನಟಿಯರು ಕೂಡ ಅಭಿನಯಿಸಿರುತ್ತಾರೆ. ಅಂದಾಗೆ ಹೇಳಬೇಕಂತಂದ್ರೆ ಈ ಚಿತ್ರ ಯಾವಾಗಲೂ ರಿಲೀಸ್ ಆಗಬೇಕಿತ್ತು. ಬಟ್ ನಮ್ಮ ಪ್ರೇಮ್ ಸರ್ ಅವಾಗ ಇವಾಗ ಅಂತ ಹೇಳ್ತಾನೆ ಬರ್ತಾ ಇದ್ದಾರೆ. ಈಗ ಬಂದಿರೋ ವಿಚಾರಗಳ ಪ್ರಕಾರ KD cinema April 30, 2026ಕ್ಕೆ ರಿಲೀಸ್ ಆಗ್ತಾ ಇದೆ. ಮತ್ತು ಈ ಸಿನಿಮಾದ ಮತ್ತೊಂದು ಹೈಲೈಟ್ ಬಂದು ಕಿಚ್ಚ ಸುದೀಪ್ ಅವರು ಈ ಚಿತ್ರದಲ್ಲಿ ಅತಿಥಿ ಪಾತ್ರವಾಗಿ ನಟಿಸಿರುತ್ತಾರೆ. ಟೀಸರ್ ಮತ್ತು ಸಾಂಗ್ ಇಂದನೇ ಒಳ್ಳೆ ಹೈಪ್ ಕ್ರಿಯೇಟ್ ಮಾಡಿರೋ ಸಿನಿಮಾ ಹೇಗೆ ಮೂಡಿ ಬಂದಿರುತ್ತೆ ಅಂತ ಏಪ್ರಿಲ್ 30ಕ್ಕೆ ನೋಡೋಣ. ಈ ಲಿಸ್ಟ್ನಲ್ಲಿ ಮತ್ತೊಂದು ಸಿನಿಮಾ ಕಿಚ್ಚಾಸ್ ರಾಮ್ ಕಾಮ್. ತನ್ನ ರೆಗ್ಯುಲರ್ ಸಿನಿಮಾ ಹೊರತುಪಡಿಸಿ ಮುಂದಿನ ವರ್ಷ ಮಧ್ಯದಲ್ಲಿ ಸುದೀಪ್ ಅವರು ರೊಮ್ಯಾಂಟಿಕ್ ಆ್ಯಂಡ್ ಕಾಮಿಡಿ ಚಿತ್ರವನ್ನು ತನ್ನ ಅಭಿಮಾನಿಗಳಿಗೆ ಕೊಡಲು ಸಿದ್ಧತೆ ಮಾಡಿಕೊಳ್ತಾ ಇದ್ದಾರೆ. ಖುದ್ದಾಗೆ ಸುದೀಪ್ ಅವರೇ ಒಂದು ಇಂಟರ್ವ್ಯೂನಲ್ಲಿ ಹೇಳಿರ್ತಾರೆ, ಮುಂದಿನ ಸಿನಿಮಾ ಸುಕುಮಾರ್ ಅವರ ಟೀಮ್ನ ಒಬ್ಬ ಯುವ ನಿರ್ದೇಶಕನ ಜೊತೆ ಮಾಡ್ತಾ ಇದ್ದೀನಿ ಅಂತ. ಬನ್ನಿ, ಈ ಸಿನಿಮಾ ಹೇಗಿರುತ್ತೆ ಅಂತ ಮುಂದಿನ ವರ್ಷದವರು ಕಾಯಲೇಬೇಕಾಗಿದೆ, ಕಾಯೋಣ. 2026ರಲ್ಲಿ ಎಲ್ಲರೂ ವೇಟ್ ಮಾಡ್ತಿರೋ ಇನ್ನೊಂದು ಸಿನಿಮಾ ಉಗ್ರಾಯುಧಂ. ಶ್ರೀ ಮುರಳೀರವರು ಅಭಿನಯಿಸುತ್ತಿರುವ ಚಿತ್ರ ಇದಾಗಿರುತ್ತೆ. ಬಟ್ ಈ ಚಿತ್ರ ಬಂದು ಹಿಸ್ಟಾರಿಕಲ್ ಸಿನಿಮಾ. ಆಫ್ಟರ್ ಬಘೀರ ಶ್ರೀ ಮುರಳೀರವರು ನಟಿಸುತ್ತಿರುವ ಚಿತ್ರ ಉಗ್ರಾಯುಧಂ. ಇನ್ನು kgf ಸಿನಿಮಾದ ಅಸಿಸ್ಟೆಂಟ್ ಡೈರೆಕ್ಟರ್ ಆದಂಥ ಪುನೀತ್ ರುದ್ರಾಂಗ್ ರವರು ಈ ಸಿನಿಮಾನ ಡೈರೆಕ್ಟ್ ಮಾಡ್ತಾ ಇದ್ದಾರೆ. ಇದು ಆಲ್ರೆಡಿ ನವೆಂಬರ್ ತಿಂಗಳಿನಲ್ಲಿ ಶೂಟಿಂಗ್ ಸ್ಟಾರ್ಟ್ ಆಗಿದ್ದು, ಮುಂದಿನ ವರ್ಷ ಎಂಡಿನಲ್ಲಿ ಈ ಸಿನಿಮಾ ರಿಲೀಸ್ ಆಗುತ್ತೆ ಅಂತಲೂ ಹೇಳಲಾಗಿದೆ. ಮತ್ತು ಈ ಸಿನಿಮಾದ ಮೇಲೆ ನಿರೀಕ್ಷೆಗಳು ಕೂಡ ತುಂಬಾನೇ ಇದೆ ಅಂತಲೂ ಹೇಳ್ಬೋದು. ಇನ್ನು ತುಂಬಾ ನಿರೀಕ್ಷೆ ಇರುವಂತಹ ಇನ್ನೊಂದು ಚಿತ್ರವೆಂದರೆ yash ಅವರು ಅಭಿನಯಿಸಿರುವ toxic. ಮಾರ್ಚ್ 19ಕ್ಕೆ ರಿಲೀಸ್ ಆಗ್ತಾ ಇದೆ. ಖುದ್ದಾಗಿ ಸಹ ನಿರ್ಮಾಣ ಜೊತೆಯಲ್ಲೇ ಕಥೆಯನ್ನು ಕೂಡ yash ಅವರೇ ಬರೆದಿರ್ತಾರೆ. ಮತ್ತೆ ಈ ಸಿನಿಮಾದ ಮೇಲೆ ಎಕ್ಸ್ಪೆಕ್ಟೇಷನ್ ಕೂಡ ಇನ್ನ ತುಂಬಾ ಜಾಸ್ತಿ ಇದೆ ಅಂತಾನೆ ಹೇಳ್ಬೋದು. ಮತ್ತೆ ಈ ಸಿನಿಮಾದಲ್ಲಿ ದೊಡ್ಡ ತಾರಾ ಬಳಗವೇ ಕೂಡಿರುತ್ತದೆ. ಈಗ ಆಲ್ರೆಡಿ ಈ ಸಿನಿಮಾದ ಬಗ್ಗೆ ಉಮಾ ಕುರಾಶಿರವರು ಕೂಡ ಒಳ್ಳೊಳ್ಳೆ ಮಾತುಗಳನ್ನು ಕೂಡ ಹಾಡಿದ್ದಾರೆ. ಮತ್ತೆ ಕೈರಾ ಅದ್ವಾನಿರವರ ಪಾತ್ರ ಈಗ ಆಲ್ರೆಡಿ ರಿವೀಲ್ ಕೂಡ ಆಗಿದೆ ಅಂತಾನೆ ಹೇಳ್ಬೋದು. ಟೆಕ್ನಿಕಲ್ ಪಾರ್ಟ್ ನೋಡ್ಬೇಕಂತಂದ್ರೆ ಹಾಲಿವುಡ್ ಮೂವಿ ಮೇಕರ್ಸ್ ನ ಟೆಕ್ನಿಕಲ್ ಟೀಮ್ ಈ ಸಿನಿಮಾಗೆ ವರ್ಕ್ ಮಾಡಿದೆ ಮತ್ತು ಇದು ಕೂಡ ಒಳ್ಳೆ ಹೈಪ್ ನ ಕ್ರಿಯೇಟ್ ಮಾಡಿದೆ ಅಂತಾನೆ ಹೇಳ್ಬೋದು. ಮತ್ತು ಅದೇ ದಿನ ಇನ್ನೊಂದು ಸಿನಿಮಾ ಕೂಡ ಬರ್ತಾ ಇದೆ, ಅದು ರಣವೀರ್ ಸಿಂಗ್ ಅಭಿನಯದ ಧುರಂಧರ್ 2. ಖಂಡಿತವಾಗಿಯೂ ಈ ಬ್ಯಾಟಲ್ ಎಪಿಕ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಮುಂದಿನ ವರ್ಷದಲ್ಲಿ ಬರುವಂತಹ ಇನ್ನೊಂದು ಬಹುನಿರೀಕ್ಷಿತ ಸಿನಿಮಾ ಅಂದ್ರೆ ಅದು ಬಿಲ್ಲಾ ರಂಗ ಭಾಷಾ. ಸುದೀಪ್ ಅಭಿನಯದ ಬಹುನಿರೀಕ್ಷಿತ ಸಿನಿಮಾ ಕೂಡ 2026 ಎಂಡಿಂಗ್ ನಲ್ಲಿ ರಿಲೀಸ್ ಆಗ್ತಾ ಇದೆ. ಬಿಗ್ ಬಾಸ್ ಮತ್ತು ಇನ್ನೊಂದು ಸಿನಿಮಾದ ಜೊತೆ ಜೊತೆಯಲ್ಲೇ ಈ ಸಿನಿಮಾದ ಶೂಟಿಂಗ್ ಕೂಡ ಸಾಗ್ತಾ ಇದೆ ಅಂತಾನೆ ಹೇಳ್ಬೋದು. ಮತ್ತೆ ಸುದೀಪ್ ಅವರ ವೃತ್ತಿ ಜೀವನದಲ್ಲಿ ಬಿಲ್ಲಾ ರಂಗ ಭಾಷಾ ಬಂದು ಒಂದು ಹೈಯೆಸ್ಟ್ ಬಜೆಟ್ ಮೂವಿ ಅಂತಾನೆ ಹೇಳಲಾಗ್ತಿದೆ. ಮತ್ತೆ ಈ ಸಿನಿಮಾವನ್ನು ಅನೂಪ್ ಭಂಡಾರಿರವರು ನಿರ್ದೇಶನ ಮಾಡ್ತಾ ಇದ್ದಾರೆ. ಹಾಗೂ ಈ ಸಿನಿಮಾದಲ್ಲಿ ಸುದೀಪ್ ಅವರು 3 ಡಿಫ್ರೆಂಟ್ ಕ್ಯಾರೆಕ್ಟರ್ ನಲ್ಲಿ ಕೂಡ ಆಕ್ಟ್ ಮಾಡ್ತಾ ಇದ್ದಾರೆ ಅಂತಾನೆ ಹೇಳಲಾಗ್ತಿದೆ. ಇದೆಲ್ಲ ಕೂಡ ಸಿನಿಮಾದ ಹೈಪ್ ಕೂಡ ಇನ್ನ ಜಾಸ್ತಿ ಮಾಡ್ತಾ ಇದೆ ಅಂತಾನೆ ಹೇಳ್ಬೋದು. ಹಾಗೂ ಬಿಲ್ಲಾ ರಂಗ ಭಾಷಾ ಮುಂದಿನ ವರ್ಷ ಎಂಡಿಂಗ್ ನಲ್ಲಿ ರಿಲೀಸ್ ಆಗುತ್ತೆ ಅಂತ ಕೂಡ ಸಿನಿಮಾ ತಂಡ ಹೇಳ್ತಾ ಇದೆ. ಈ ಸಾಲಿನಲ್ಲೇ ಮತ್ತೊಂದು ಸಿನಿಮಾ ಆಡ್ ಆಗುತ್ತೆ ಅಂದ್ರೆ ಅದು 666 ಆಪರೇಷನ್ ಡ್ರೀಮ್ ಥಿಯೇಟರ್. ಶಿವಣ್ಣ ಹಾಗೂ ಡಾಲಿರವರು ಅಭಿನಯಿಸುತ್ತಿರುವ ಚಿತ್ರ ಇದಾಗಿದ್ದು, ಈ ಸಿನಿಮಾವನ್ನು ಹೇಮಂತ್ ರಾವ್ ಅವರು ನಿರ್ದೇಶನ ಮಾಡಿರ್ತಾರೆ. 70ರ ದಶಕದ ಕತೆ ಇದಾಗಿರುತ್ತೆ ಮತ್ತು ಇಬ್ಬರ ಲುಕ್ ಈಗ ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗಿದೆ. ಹಾಗೂ ಈ ಸಿನಿಮಾದ ನಾಯಕಿಯಾಗಿ ಪ್ರಿಯಾಂಕಾ ಮೋಹನ್ ಅವರು ಅಭಿನಯಿಸಿರುತ್ತಾರೆ. ಈ ಲಿಸ್ಟ್ ನಲ್ಲಿ ಮತ್ತೊಂದು ಸಿನಿಮಾ ಹೇಳ್ಬೇಕಂತಂದ್ರೆ ಅದು ಗುಮ್ಮಡಿ ನರ್ಸಯ್ಯ. ನಮ್ಮ ಶಿವಣ್ಣರವರು ಅಭಿನಯಿಸುತ್ತಿರುವ ರಿಯಲ್ ಇವೆಂಟ್ ಸಿನಿಮಾ ಇದಾಗಿದ್ದು, ತೆಲಂಗಾಣ ಹಿರಿಯ ರಾಜಕಾರಣಿಯಾದಂಥ ಗುಮ್ಮಡಿ ನರ್ಸಯ್ಯರವರ ಜೀವನಾಧಾರಿತ ಸಿನಿಮಾ. ನಮ್ಮ ಶಿವಣ್ಣ ಮೊದಲನೇ ಬಾರಿಗೆ ಒಬ್ಬರ ಬಯೋಪಿಕ್ ನಲ್ಲಿ ನಟಿಸುತ್ತಿರುವ ಸಿನಿಮಾ ಗುಮ್ಮಡಿ ನರ್ಸಯ್ಯ. ಈ ಲಿಸ್ಟ್ ನಲ್ಲಿ ಮತ್ತೊಂದು ಸಿನಿಮಾ ಆಡ್ ಆಗುತ್ತೆ ಅಂದ್ರೆ ಅದು ನಮ್ಮ rakshithshetty ರವರು ಅಭಿನಯಿಸಿ ನಿರ್ದೇಶಿಸಿರುವ ಚಿತ್ರ Richard Antony. ಈ ಸಿನಿಮಾಗೆ ವೇಟ್ ಮಾಡಿದಷ್ಟು ನಮ್ಮ ಜನ ಯಾವ ಸಿನಿಮಾಗೂ ವೇಟ್ ಮಾಡಿಲ್ಲ ಅಂತ ಅನ್ಕೊಂಡಿದೀವಿ. ಶೆಟ್ರೆ ಬೇಗ ಬನ್ನಿ, we all are waiting for you. ಇದಷ್ಟು ಮುಂದಿನ ವರ್ಷ ಬರುವಂತ ಬಹುನಿರೀಕ್ಷಿತ ಸಿನಿಮಾಗಳಾಗಿದ್ದು, ಇನ್ನಷ್ಟು ಸಿನಿಮಾಗಳು ಬರ್ತಾ ಇದೆ. ಅದೆಲ್ಲ ಒಂದೇ ವಿಡಿಯೋದಲ್ಲಿ ಕವರ್ ಮಾಡಲಿಕ್ಕೆ ಆಗಿಲ್ಲ. ಯಾರಿಗಾರು ಪಾರ್ಟ್ 2 ಬೇಕಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೂ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಬಟನ್ ಒತ್ತಿ.